ಪ್ರತಿ ವರ್ಷ ನಾವು ದೀಪಾವಳಿಯನ್ನು ಆಚರಿಸುತ್ತೇವೆ. ಈ ಹಬ್ಬದ ಆಚರಣೆಯ ಹಿಂದೆ ನಾಲ್ಕು ಕತೆಗಳು ಇವೆ. ಮೊದಲ ಕತೆ ಶ್ರೀರಾಮನ ದೀಪಾವಳಿ ಪೌರಾಣಿಕ ಕತೆ. ಅಯೋಧ್ಯೆಯ ರಾಜ್ಕುಮಾರನಾದ ಶ್ರೀರಾಮನು ತನ್ನ ಪತ್ನಿ ಸೀತಾ ಮತ್ತು ತಮ್ಮ ಲಕ್ಷ್ಮಣನೊಂದಿಗೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ತೆರಳಿದನು. ವನವಾಸದ ವೇಳೆ ರಾವಣನಾಮಕ ಲಂಕಾಧಿಪತಿ ಸೀತೆಯನ್ನು ಅಪಹರಿಸಿದನು. ನಂತರ ಶ್ರೀರಾಮನು ರಾವಣನ ಮೇಲೆ ಮಹಾಯುದ್ಧ ನಡೆಸಿ ಅವನನ್ನು ಸಂಹರಿಸಿ ಸೀತೆಯನ್ನು ರಕ್ಷಿಸಿದನು. ಈ ಸತ್ಪ್ರವೃತ್ತಿಯು ದುಷ್ಟದ ಮೇಲೆ ಜಯ ಸಾಧಿಸಿದ ನಂತರ ಶ್ರೀರಾಮನು ಸೀತಾ ಮತ್ತು ಲಕ್ಷ್ಮಣನೊಂದಿಗೆ ಅಯೋಧ್ಯೆಗೆ ಮರಳಿದನು. ಅಯೋಧ್ಯೆಯ ಜನರು ಅತಿಯಾದ ಖುಷಿಯಿಂದ ಶ್ರೀರಾಮನನ್ನು ಸ್ವಾಗತಿಸಿ ದೀಪಗಳ ಸಾಲುಗಳನ್ನು ಹಚ್ಚಿದರು. ಸಂಪೂರ್ಣ ನಗರ ಬೆಳಕಿನಿಂದ ಹೊಳೆಯಿತು. ಇದು ಬೆಳಕಿನ ಜಯ ಮತ್ತು ಒಳ್ಳೆಯದ ಮೇಲಿನ ದುಷ್ಟತೆಯ ಗೆಲುವಿನ ಸಂಕೇತ. ಅದರಿಂದಾಗಿ ಪ್ರತಿವರ್ಷ ಈ ದೀಪಾವಳಿ ಹಬ್ಬವನ್ನು ಶ್ರೀರಾಮನ ಆನಂದದ ವಾಪಸ್ಸನ್ನು ನೆನಪಿಸಿಕೊಂಡು ಆಚರಿಸಲಾಗುತ್ತದೆ. ಎರಡನೇ ಕತೆ. ಹಿಂದೂ ಪುರಾಣಗಳ ಪ್ರಕಾರ ಜನರು ಮತ್ತು ದೇವತೆಗಳು ಸ್ವಾರ್ಥಿ, ಲೋಭಿಗಳು ಮತ್ತು ಅಹಂಕಾರಿಗಳು ಆದಾಗ ಶ್ರೀ ಮಹಾಲಕ್ಷ್ಮೀ ದೇವಿ ಅಸಮಾಧಾನಗೊಂಡರು. ಅವರ ಅಹಂಕಾರವನ್ನು ನೋಡಿ ಆಕೆ ಸ್ವರ್ಗವನ್ನು ತೊರೆದು ಕ್ಷೀರಸಾಗರದಲ್ಲಿ ವಾಸಿಸಲು ನಿರ್ಧರಿಸಿದರು. ಆಕೆಯೊಂದಿಗೆ ಎಲ್ಲಾ ಐಶ್ವರ್ಯ ಮತ್ತು ಸಂಪತ್ತು ಕೂಡ ಹೋಗಿ ಹೋದವು. Lakshmi ದೇವಿಯ ಆಶೀರ್ವಾದವಿಲ್ಲದೆ ಲೋಕ ಕತ್ತಲೆಯಿಂದ, ದಾರಿದ್ರ್ಯದಿಂದ ಮತ್ತು ದುಃಖದಿಂದ ತುಂಬಿತು. ತಮ್ಮ ತಪ್ಪನ್ನು ಅರಿತುಕೊಂಡ ದೇವತೆಗಳು ಮತ್ತು ಆಸುರರು ಆಕೆಯನ್ನು ಮತ್ತೆ ಪಡೆಯಲು ಕ್ಷೀರಸಾಗರವನ್ನು ಮಥಿಸಲು ಸಮುದ್ರಮಂಥನ ತೀರ್ಮಾನಿಸಿದರು. ಕೊನೆಗೆ Lakshmi ದೇವಿ ಪುನಃ ಪ್ರತ್ಯಕ್ಷಳಾದಾಗ ಆಕೆ ಲೋಕಕ್ಕೆ ಸಂತೋಷ, ಐಶ್ವರ್ಯ ಮತ್ತು ಶಾಂತಿಯನ್ನು ಮರುಸ್ಥಾಪಿಸಿದಳು. Lakshmi ದೇವಿಯ ಈ ಪುನರಾಗಮನವನ್ನು ದೀಪಾವಳಿಯಂದು ಬೆಳಕು ಮತ್ತು ಸೌಭಾಗ್ಯದ ಪುನಃ ಪ್ರವೇಶದ ಸಂಕೇತವಾಗಿ ಆಚರಿಸಲಾಗುತ್ತದೆ.